ಸೋಮಶೇಖರ್ ಅವರಾ?
ಹಾ, ಹೌದು, ಹೇಳಿ.
Auto union.
Sir, drivers union.
Union ಅಲ್ವಾ?
ಹ್ಮ್.
ಸರ್, ನಾವು ಹ್ಯಾಂಡಿಕ್ಯಾಪು ಮಾತಾಡೋದು, ಪ್ಯಾಸೆಂಜರು.
ಹ್ಮ್. ಹ್ಮ್.
ಇಲ್ಲಿ ಮೈಸೂರು ರೋಡಲ್ಲಿ ತುಂಬ ತುಂಬ ದಿನದಿಂದ ನನಗೆ ಆಟೋ ಸ್ಟ್ಯಾಂಡಲ್ಲಿ ಬನ್ನಿ ಅಂದರೆ ಬರಲ್ಲ.
ಹ್ಮ್.
ಏನಾಗ್ತಾ ಇದೆ ಅಂತ ಅಂದರೆ ಹೆವಿ ಕಾಸ್ಟ್ ಕೇಳ್ತಾರೆ ಸರ್.
ಓಕೆ.
ನನ್ನ ಹತ್ರ ಅಷ್ಟೊಂದು ಇರಲ್ಲ. ಇವಾಗ ನಾನು ಕೇಳ್ತೀನಿ ಲೈವಲ್ಲೇ ನಿಮಗೆ, ಲೈನಲ್ಲೇ ಇರಿ.
ಹ್ಮ್.
ಎಷ್ಟು ಕೇಳ್ತಾರೆ ನೋಡಿ.
ಇರಿ ಇರಿ, ಒಂದ್ ನಿಮಿಷ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಸರ್.
ಇಲ್ಲಿಂದ ಗುಪ್ತಾ ಕಾಲೇಜ್ ಹತ್ರ.
ಈಗ ನಿಮ್ಮ ಹೆಸರೇನೋ ಹೇಳಿದ್ರಿ.
Okay okay.
ನಿಮ್ಮ ಹೆಸರೇನೋ ಹೇಳಿದ್ರಿ.
ನವೀನ್ ಅಂತ.
ನವೀನ್ ಸರ್ ಅವರೇ,
ಹಾಂ, ಓಕೆ.
ಈ ಆಪ್ ಸಂಸ್ಥೆಗಳಿದೆಯಲ್ಲ,
ಹೌದು.
ಈ ಆಪ್ ಸಂಸ್ಥೆಗಳು ಬೆಂಗಳೂರಿಗೆ ಲಗ್ಗೆ ಹಿಡ್ದೆ.
ಓಕೆ.
ಹಿಂದೆ ಹೆಂಗೆ ಆಟೋ ಡ್ರೈವರ್ಗಳು ಆಟೋ ಸ್ಟ್ಯಾಂಡ್ಗಳಲ್ಲಿ ಪ್ರಯಾಣಿಕರು ಬಂದ್ರೆ ಸಾಕಪ್ಪ ಅಂತ ಹೇಳಿ ಮೀಟರ್ ಹಾಕೊಂಡು ಕರ್ಕೊಂಡು ಹೋಗ್ತಿದ್ರು, ಅದೇ ಪರಿಸ್ಥಿತಿ ಇದ್ಬಿಟ್ಟಿದ್ರೆ ಇವತ್ತು ಈ ತರ ಯಾವ ಡ್ರೈವರ್ಗಳು ಅಂತಿರ್ಲಿಲ್ಲ ಸರ್.
ಓಕೆ. ಹೌದು. Okay
ಏನಾಗ್ಬಿಟ್ಟಿದೆ, ಈ ಆಪ್ ಅವರೆಲ್ಲ ಬಂದ್ಬಿಟ್ಟು ಈ ಜನ ಕೂತಿದ್ದ ಜಾಗದಲ್ಲಿ ಗಾಡಿಗಳನ್ನ ಬುಕಿಂಗ್ ಮಾಡಕ್ ಶುರು ಮಾಡಿದ್ರಲ್ಲ, ಇವತ್ತು ಪ್ರತಿಯೊಬ್ಬ ಆಟೋ ಡ್ರೈವರ್ ಕೂಡ ಸರ್ಕಾರ ಏನೇ ಹೇಳಿದ್ರು ಕೂಡ, ಎಷ್ಟೇ ರೇಟ್ ಕೊಟ್ರು ಕೂಡ ಮೀಟರ್ ಹಾಕಕ್ ರೆಡಿ ಇಲ್ಲ ಇವರು.
okay ಓಕೆ. Okay okay.
ನೀವು ಆಪ್ ಅಲ್ಲಿ ಬುಕ್ ಮಾಡಿ ಟಿಪ್ಸ್ ಕೊಡ್ತೀರಾ ನೀವು ಅವ್ರಿಗೆ, ಆಟೋ ಡ್ರೈವರ್ಸ್ಗಳಿಗೆ 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಅಂತ ಟಿಪ್ಸ್ಗಳು ಕೊಡ್ತೀರಾ ಬುಕಿಂಗ್ ಮಾಡೋ ಟೈಮಲ್ಲಿ.
ಹಾಂ. Okay okay okay.
ಎಲ್ಲ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟವ್ರೆ ಸರ್.
ಓಕೆ.
ಖುದ್ದು ಅದೇ ಆಟೋ ಡ್ರೈವರ್, ಇವಾಗ ನೀವ್ ಏನ್ ಹೇಳ್ತಾ ಇದೀರಾ ಆಟೋ ಡ್ರೈವರ್ಸ್ಗಳು ಅಂತ ಸರ್, ಈಗ ನಾನು ಹೇಳೋದನ್ನ ಫುಲ್ ಕೇಳಿಸ್ಕೊಂಬಿಡಿ.
ಹಾಂ. ಅಲ್ಲ, ಒಂದು ನಿಮಿಷ ಇರಿ. ಹಾಂ.
ಅವರ ಬಂಧು ಬಳಗದವ್ರೆ, ಹೆಂಡತಿ ಮಕ್ಕಳು ತಂದೆ ತಾಯಿ ಬಿಟ್ಟು ಅವರ ಬಂಧು ಬಳಗದವ್ರೇನೆ ಇಲ್ಲೆಲ್ಲೋ ಹೋಗ್ ಬರ್ಬೇಕು ಬಾರಪ್ಪ ಅಂದ್ರೆ ಬರಲ್ಲ ಅಂತಾರೆ ಸರ್.
ಓಕೆ. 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 ಹಾಂ.
ಆ ಸ್ಟೇಜ್ಗೆ ಹೋಗ್ಬಿಟ್ಟಿದ್ದಾರೆ ಇವರು
ಮತ್ತೆ ಹೆಂಗೆ ಸರ್ ಈಗ ನಮ್ಮಂತ?
ಸರ್. ಇದು ಏನು ಸರ್ ಹೇಳ್ತಿದೀನಿ ಕೇಳಿ. ಈ ಆಪ್ ಸಂಸ್ಥೆಗಳು ಬಂದು ಟೋಟಲಿ ಈ ಕಡೆ ಡ್ರೈವರ್ಸ್ನು ಕುಲ್ಗೆಡ್ಸ್ಬಿಟ್ಟವ್ರೆ, ಆ ಕಡೆ ಪ್ರಯಾಣಿಕರು ಕೂಡ ಕುಲ್ಗೆಡ್ಸ್ಬಿಟ್ಟವ್ರೆ ಸರ್.
ಓಕೆ. ಓಕೆ. ಹ್ಮ್. ಹ್ಮ್.
ಈಗ ದುಡ್ಡಿರೋನ್ ಏನ್ ಮಾಡ್ತಾನೆ, ಟಿಪ್ಸು ಕೊಡ್ತಾನೆ, ಇನ್ನೂ ಬೇಕಾದ್ರೆ ಹೈಕ್ ಮಾಡ್ಬಿಟ್ಟು 100 ರೂಪಾಯಿ ಆಗೋ ಜಾಗದಲ್ಲಿ 150 ರೂಪಾಯಿ ಕೊಟ್ಬಿಟ್ಟು ಹೋಗ್ತಾನೆ.
ಹೌದು. ಓಕೆ.
ಇದು ಅಡಿಕ್ಟ್ ಆಗ್ಬಿಟ್ಟೈತೆ ಆಟೋ ಡ್ರೈವರ್ಗಳಿಗೆ.
ಓಕೆ.
ಆಟೋ ಡ್ರೈವರ್ ಅಂತಲ್ಲ, ಎಲ್ಲಾ ಟೋಟಲಿ ಈ ಆಪ್ ಅಲ್ಲಿ ರನ್ ಆಗುವಂತವೆಲ್ಲನು. ಈಗ ಏನಾಗ್ಬಿಡ್ತದೆ ಹೇಳ್ತೀನಿ ಕೇಳಿ.
ಓಕೆ.
ಒಂದ್ಸರಿ ಆಫರ್ ಕೊಡ್ತಾನೆ, 10 ಕಿಲೋಮೀಟರ್ಗೆ 300 ರೂಪಾಯಿ ಅಂತ ಕೊಟ್ಬಿಡ್ತಾನೆ.
ಹಾಂ. ಹಾಂ. ಓಕೆ.
ಅದೇ ಡ್ಯೂಟಿನೇ ನೋಡ್ತಾರೆ, ಓ ಅವತ್ತು 10 ಕಿಲೋಮೀಟರ್ 300 ರೂಪಾಯಿ ಕೊಟ್ಟ, ಇವತ್ತಾಕೆ 150 ರೂಪಾಯಿಗೆ ಹೋಗ್ಲಿ ನಾನು, ಏ ಇರು 300 ರೂಪಾಯಿನೇ ಬರ್ಲಿ ಕಾಯ್ತಾರೆ.
ಹಾಂ.
ಸರ್ ನಿಜವಾಗ್ಲೂ ಹೇಳ್ತೀನಲ್ಲ ಸರ್, ನಾನು ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು ಅದು ಇದು ಅಂತ ಅಲ್ಲ, ಇಲ್ಲಿ ಏನ್ ಗೊತ್ತಾ ಆಗ್ತಾ ಇರೋದು, ಕಂಪ್ಲೀಟ್ಲಿ ದುಡ್ಡುಗೋಸ್ಕರ ಮಾನವೀಯತೆ.
ಓಕೆ.
ನೋಡಿ, ನೀವು ಹ್ಯಾಂಡಿಕ್ಯಾಪ್ಟ್ ಅಂತೀರಾ, ಹಿಂದೆ ಇತ್ತು ಸರ್ ಅಂಗವಿಕಲರಿಗೆ ಉಚಿತ ಸೇವೆ, ಗರ್ಭಿಣಿಯರಿಗೆ ಉಚಿತ ಸೇವೆ ಅಂತ ಇತ್ತು, ಇಲ್ಲ ಅರ್ಧ ಶುಲ್ಕ ಅಂತ ಇತ್ತು.
ಹೌದು. ಓಕೆ. ಹೌದು ಹೌದು.
ಇವತ್ತು ಅದೆಲ್ಲ ಕಣ್ಮರೆ ಆಗಿ ಹೋಗ್ಬಿಟ್ಟಿದಾವೆ.
ಹೌದು.
ಇದಕ್ಕೆ ನೀವೇ ಅಲ್ಲ ಸರ್, ನಮಗೂ ಬೇಸರ ಇದೆ. ನೀವೇನು ಕೇಳಕ್ ಹೋಗ್ಬೇಡಿ ಸರ್, ನನಗೆ ಗೊತ್ತಿದೆ, ನೀವೇನು ಕೇಳಕ್ ಹೋಗ್ಬೇಡಿ.
ನನಗೆ ಎಷ್ಟು. ಹಾ.
ನೀವು ಯಾವುದೇ ಆಟೋ ಸ್ಟ್ಯಾಂಡ್ಗಳಲ್ಲಿ ಹೋಗಿ ಅಣ್ಣ ಬಾರಣ ಹಿಂಗ್ ಹೋಗ್ಬೇಕು ಅಂದ್ರೆ ಬಾಯಿಗೆ ಬಂದಂಗೆ ಕೇಳ್ತಾರೆ ಅಂತ ನನಗೆ ಗೊತ್ತಿದೆ ಸರ್.
ಹಾ.
ನಾನೇ ಖುದ್ದು DC ಅವ್ರಿಗೆ ಹೋಗಿ ದೂರುಗಳನ್ನ ಕೊಟ್ಟಿದ್ದೀನಿ.
ಓಕೆ.
RTOದವ್ರು ಎಷ್ಟ್ ದಿನ ಅಂತ ಹಿಡಿತಾರೆ ಸರ್ ಇವ್ರನ್ನ?
ಹೌದು ಹೌದು.
ಸರ್ ಇದು ಇನ್ನೂ ಹದ್ಗೆಡುತ್ತೆ ಸರ್.
ಒಂದು.
ಇವ್ರೇ ಬಡ್ದಾಡ್ಕೊಂಡು ಸಾಯೋ ದಿನಗಳು ಬರ್ತವೆ.
ಹೌದು. ಹೌದು.
ಬೈಕ್ ಅವನ್ನ ಆಟೋದವ್ನ ಹೊಡಿಬೇಕು, ಆಟೋದವ್ರನ್ನ ಬೈಕ್ ಅವ್ರು ಹೊಡಿಬೇಕು, ಇಲ್ಲ ಟ್ಯಾಕ್ಸಿ ಅವ್ರು ಹೊಡೆದಾಡ್ಬೇಕು. ಈ ಸ್ಥಿತಿ ಇವತ್ತಲ್ಲ ನಾಳೆ ಬಂದೇ ಬರ್ತದೆ.
ಹೌದು.
ಇಲ್ಲ ಕೇರಳದವರು, ಈ ಹಿಂದಿ ವಾಲಗಳು ಇವ್ರುಗಳು ಬಂದು ಇಲ್ಲಿ ಡ್ರೈವರ್ ಫೀಲ್ಡ್ಗಳಲ್ಲಿ ಕೂತ್ಕೊಂತಾರೆ, ಇವ್ರು ನಮ್ಮವರೆಲ್ಲ ದಿಕ್ಕಾಪಾಲಾಗೋಗ್ಬಿಡ್ತಾರೆ.
ಹೌದು.
ಅವರೆಲ್ಲ ಬಂದವ್ರೆ, ನಮ್ಗಿಲ್ಲೇನಿಲ್ಲ, ನಾವೇನ್ ಊರ್ ಕಡೆಗೆ ಹೋಗೋಣ ಅಂತ ಇವ್ರೇ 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 ಊರ್ ಬಿಟ್ಟು ಹೋಗ್ಬೇಕು, ಆ ತರ ಮಾಡಾಕ್ಬಿಡ್ತಾರೆ.
ಹ್ಮ್ ಹ್ಮ್.
ಅಲ್ಲಿವರೆಗೂ ಏನು ಮಾಡಕ್ಕಾಗಲ್ಲ ಸರ್, ಯಾರು ಏನು ಮಾಡಕ್ಕಾಗಲ್ಲ. ವ್ಯವಸ್ಥೆ ಅಂತೂ ಕುಲ್ಗೆಟ್ಟೋಗ್ಬಿಟ್ಟೈತೆ ಸರ್. ಪೊಲೀಸವರು ಕೂಡ, ನೀವು ಬೇಕಾದ್ರೆ ಮೆಜೆಸ್ಟಿಕ್ ಕಡೆ ಹೋಗಿ, ಅಲ್ಲಿ ಪೊಲೀಸವ್ರ ಮುಂದೆನೆ ಬಾಯಿಗೆ ಬಂದಂಗ ಹಣ ಕೇಳ್ತಾರೆ.
ಹಾ.
ಏಯ್ ಯಾಕೋ ಮೀಟರ್ ಹಾಕೊಂಡ್ ಹೋಗೋ ಅನ್ನೋ ಒಬ್ಬೇ ಒಬ್ಬ ಪೊಲೀಸ್ ಇಲ್ಲ.
ಹೌದು. ಹಾ ಹಾ.
ಯಾಕೆ ಅಂದ್ರೆ ಅವನ್ಗ ಅಲ್ಲಿ ಕೈ ಬಿಸಿ ಮಾಡ್ತಾ ಇರ್ತಾನೆ.
ಇನ್ನೊಂದು ನಾನು ಕೇಳ್ಪಟ್ಟಿದ್ದಂಗೆನೆ MG ರೋಡಲ್ಲಿ ಅವ್ರು ಮೀಟ್ರ್ ಹಾಕಲ್ಲ, ಪೊಲೀಸ್ ಅವರೇ ಬಿಲ್ ಕೊಟ್ಟು ಕಳಿಸ್ಬಿಡ್ತಾರೆ ಸರ್.
ನಾನು ಹೇಳ್ತಿದ್ದೀನಲ್ಲ ಸರ್, ಈಗ ಒಬ್ಬ ಒಳ್ಳೆ ಪೊಲೀಸ್ ಇದ್ರೆ, ಒಳ್ಳೆ ಮಾನವೀಯತೆ ಇರೋ ಪೊಲೀಸ್ ಇದ್ರೆ, 10 ಜನ ಕೆಟ್ಟೋಗಿರೋ ಪೊಲೀಸರು ಅವ್ರ ಏನ್ ಮಾಡ್ತೀರಾ?
ಹಾ. ಹೌದು ಹೌದು. ಹೌದು ಹೌದು.
ಹಿಂಗಿದ್ಮೇಲೆ
ಆಮೇಲೆ ನಾನು ಕಂಗ್ರ್ಯಾಚುಲೇಷನ್ ಹೇಳ್ಬೇಕು ಅನ್ಕೊಂಡಿರೋದು, ಒಂದು 50% ಹೆಲ್ಪ್ ಮಾಡಿದ್ದಾರೆ ಸರ್. ನಮ್ಮ ಫ್ರೆಂಡೇ ಇದ್ದಾರೆ, ಆಟೋ ಡ್ರೈವರೇನೆ ಅವರು. 50% ಹೆಲ್ಪ್ ಮಾಡೇ ಮಾಡ್ತಾರೆ ಸರ್.
ಸರ್ ಈಗ ಆಟೋ ಹೇಳ್ತೀನಿ ಕೇಳಿ ಸರ್, ಕೆಲವರು ಹಳೆ ತಲೆಗಳು ಅಂತಿದ್ದಾರೆ, ಅಂತವ್ರು ಗೊತ್ತಿದೆ ಈ ಡ್ರೈವಿಂಗ್ ಫೀಲ್ಡ್ ಏನು ಅಂತ ಗೊತ್ತಿದೆ.
ಇಲ್ಲಿ ಸ್ಟ್ಯಾಂಡಲ್ಲಿ. ಹಾ. ಹಾ. ಹೌದು.
ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಟ್ರೆಂಡು ಎಲ್ಲ ಈ ಈ ಚೈಲ್ಡ್ ಚಪಾತಿಗಳೆಲ್ಲ ಬಂದು ಸ್ಟೇರಿಂಗ್ ಹಿಡಿಯಕ್ ನಿಂತ್ಬಿಟ್ಟವೆ.
ಹಾ. ಎಲ್ಲ.
ಅವ್ರ ದುರಾಂಕಾರದ ಮಾತುಗಳು, ಅವ್ರು ನಡ್ಕೊಳ್ಳೋ ರೀತಿಗಳು, ಇಂಥವನ್ನೆಲ್ಲ ನೋಡ್ಬಿಟ್ಟಿದೀವಿ.
ಸರ್, ನಮ್ಮಂಥವ್ರಿಗೆ ಏನಾದರೂ ಆಟೋ ಇಂದ ಸಹಾಯ ಆಗ್ಬೋದಾ? ಸಹಾಯ ಆಗ್ಬೋದಾ?
ಸರ್ ಈಗ ಇಲ್ಲಿ ಇಲ್ಲ ಸರ್, ಇಲ್ಲಿ ಹೇಳ್ತೀನಿ ಕೇಳಿ ಸರ್, ನಮ್ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ನಮ್ ರಕ್ಷಣೆ ನಮ್ ಕೈಯಲ್ಲಿ, ನಮ್ಮ ಜಾಗೃತಿ ನಮ್ ಕೈಯಲ್ಲಿ, ನಮ್ಮ ಬುದ್ಧಿವಂತಿಕೆ ನಮ್ ಕೈಯಲ್ಲಿ.
ಈ ಥರ ಏನಾದರೂ ಮಾಡ್ಬೋದಾ? ಹಾಂ
ಇಲ್ಲಿ ಯಾರ್ಗ್ ಯಾರು ಏನು ಅಲ್ಲ ಸರ್, ಎಲ್ಲ ಸ್ವಾರ್ಥಿಗಳೇ.
ಹಾಂ ಹಾಂ
ಇದಿಷ್ಟೇ. ಇವರಿಂದ ನಮ್ಗ್ ಒಳ್ಳೇದಾಗುತ್ತಾ, ಅವರಿಂದ ನಮ್ಗ್ ಒಳ್ಳೇದಾಗುತ್ತಾ, ಆ ಫಲಾಪೇಕ್ಷೆನೆ ಇಟ್ಕೋಬೇಡಿ.
ಹಾಂ.
ಪ್ರತಿ ಒಬ್ಬನು ಕೂಡ ಸ್ವಾರ್ಥಿನೇ. ನಿಮ್ಮಿಂದ ಏನ್ ಸಿಗುತ್ತೆ ಅನ್ನೋದನ್ನ ಮಾತ್ರನೇ ನೋಡೋದು.
ಓಕೆ ಓಕೆ, ಒಂದೇ ಒಂದು ನಿಮಿಷ ಹಂಗೆ ಲೈನಲ್ಲಿ ಇರ್ತೀರಾ? ಏನು ಮಾತಾಡ್ತಾರೆ ಅಂತ ನಿಮಗೂ ಗೊತ್ತ ಅಲ್ಲ, ಮತ್ತೆ ಗೊತ್ತಾಗ್ಲಿ ಅಂತ. ನಿಮ್ಗೆ ಗೊತ್ತಿದೆ, ಗೊತ್ತು ಹೆಂಗ್ ಮಾತಾಡ್ತಾರೆ ಅಂತ.
ಖಂಡಿತ ಕೇಳಿ, ಆಯ್ತು, ಕೇಳಿ ಕೇಳಿ ಬ್ರದರ್, ಕೇಳಿ.
ಒಂದ್ ನಿಮಿಷ ಲೈನಲ್ಲಿ. ಹೌದಾ? ಆಟೋ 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 ಇಲ್ಲಿ ಗುಪ್ತಾ ಕಾಲೇಜು.
ಗುಪ್ತಾ ಕಾಲೇಜು ಎಲ್ಲಣ್ಣ?
ಹಾ, ಹೊಸಕೆರೆಯಲ್ಲಿ, ಹೊಸಕೆರೆಯಲ್ಲಿ.
ಗುಪ್ತಾ ಕಾಲೇಜು ಎಲ್ಲಣ್ಣ? ಹೊಸಪೇಟೆಗೆ
ಗುಪ್ತಾ ಕಾಲೇಜು, ಗುಪ್ತಾ ಕಾಲೇಜು.
ಗುಪ್ತಾ ಕಾಲೇಜ್ ಬಿಡ್ಬೇಕಾ?
ಹಾ, ಎಷ್ಟಣ್ಣ?
ಅಲ್ಲಿ ಎಷ್ಟೋ ಕೊಡೋಣ ಬಾಣ.
ಹಲೋ, ನೋಡಿ ಸರ್, ಇವಾಗ ಇಂಥವ್ರು ನಮ್ಗೆ ಇಂಥವ್ರು ಸಿಗ್ಬೇಕು.
ಹ್ಮ್.
ಹತ್ರ ಕೊಡಿದ್ದೇಣ
ನಾನೇನು ನಾನೇನ್ ಹಾ ಹಾ, ನಾನು ಒಳ್ಳೆ ಮನ್ಸಿಕೊಂಡು ನಿಮ್ಗೆ ಕಾಲ್ ಮಾಡಿದೆ.
ಹತ್ರ ಕೊಡಿತಾರೆ, ಹತ್ರ ಕೊಡಿತಾರೆ ಇಲ್ಲಿ.
ನಿಮ್ಮ ಆಶೀರ್ವಾದದಿಂದ ಯಾರೋ ಆಟೋ ಸಿಕ್ತು ಸರ್.
ಸರ್ ದಯವಿಟ್ಟು ಆ ಪದ ಬಳಸ್ಬೇಡಿ ಸರ್, ಆಶೀರ್ವಾದ ಮಾಡೋದಕ್ಕೆ ಭಗವಂತ ಇರ್ತಾನೆ. ಆಟೋ ಡ್ರೈವರ್ ಫೋನ್ ಕೊಡಿ.
ಹಾ, ಕೊಟ್ಟೆ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ನಮ್ಮ ಇವರು ಸ್ನೇಹಿತರು ಮಾತಾಡ್ತಾರೆ.
ಹಲೋ,
ಬ್ರದರ್ ನಮಸ್ತೆ, ನಾವು ಸೋಮಶೇಖರ್ ಅಂತ ಹೇಳಿ ಡ್ರೈವರ್ ಅಸೋಸಿಯೇಷನ್ ಅವರು.
ಯಾರು ಹೇಳಿ? ಹಾ
ಪಾಪ ಅವರು ಹ್ಯಾಂಡಿಕ್ಯಾಪ್ಟ್ ಆ ವ್ಯಕ್ತಿ.
ಸರ್, ಹೇಳಿ ಹೇಳಿ.
ಅವರು ತುಂಬಾ ನೊಂದ್ಕೊಂಡು ನನಗೆ ಫೋನ್ ಮಾಡಿದ್ರು.
ಓಕೆ.
ನೋಡಿ ಸರ್, ಆಟೋ ಡ್ರೈವರ್ಗಳು ಕರೆದ್ರೆ ಬಾಯಿಗೆ ಬಂದಂಗ ಹಣ ಕೇಳ್ತಾ ಇದಾರೆ,
ಹಾ
ತುಂಬಾ ಬೇಸರ ಆಗ್ಬಿಟ್ಟೈತೆ ಸರ್. ಇವಾಗ ಒಂದಷ್ಟೇನೋ ವಿಚಾರಗಳು ಮಾತಾಡಿದ್ರು, ಇವಾಗ ಒಂದು ಆಟೋ ಕೇಳ್ತೀನಿ ಕೇಳಿಸ್ಕೊಳ್ಳಿ ಸರ್, ಹೆಂಗ್ ಕೇಳ್ತಾರೆ ಅಮೌಂಟು ಅಂತ ಹೇಳ್ಬಿಟ್ಟು ನಿಮ್ಮನ್ ಮಾತಾಡ್ಸವ್ರೆ.
ಓಕೆ, ನಾವೇನು ಕೇಳಲಿಲ್ವಲ್ಲ ಅವ್ರನ್ನ.
ಅದೇನೋ ಅಲ್ಲಲ್ಲ, ಅದೇನೋ ದುರ್ದೈವ ನೋಡಿ, ನೀವೇನು ಕೇಳಲಿಲ್ಲ. ಆಮೇಲೆ ಅವ್ರು ಅದೇ ಹೇಳಿದ್ರು, ನೋಡಿ ಸರ್ ಇಂಥ ಒಳ್ಳೆಯವರು ಕೂಡ ಅವರೇ ಅಂತ ಅಂದ್ರು.
ಇಲ್ಲ, ಒಂದ್ಸಲಿ ಇಟ್ ಮಾಡ್ಬಿಟ್ಟು ಬಿಟ್ಟಿದ್ದೀನಿ ಇವ್ರನ್ನ ಆಲ್ರೆಡಿ ನಾನು.
ಹೌದಾ
ಇದೇ ಎರಡನೇ ಸಲ ಕರ್ಕೊಂಡು ಹೋಗ್ತಾರ ನಾನು ಇವ್ರನ್ನ.
ಬ್ರದರ್? ಹಂಗ ಆ ತರ ಹ್ಯಾಂಡಿಕ್ಯಾಪ್ಗಳು ಬಂದ್ರೆ ಹಂಗ್ ಮಾಡಿ ನೋಡಿ, ಯಾರೋ ಕೇಳೋದಕ್ಕೆ.
ಗುರುಗಳೇ, ನಾವು ಇವತ್ತವರೆಗೂ ಆತರ ಕೇಳಲ್ಲ. ಇಂಥವ್ರಿಗೆ ಬೇಕಾದ್ರೆ ನಾವು ಏನ ಕೊಡಿ ಅಂತೀನಿ. ಅವ್ರ ಪ್ರೀತಿ ಏನ್ ಕೊಡ್ತಾನೋ ಅದೇ ನಮ್ ಭಿಕ್ಷೆ.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಹಾ, ಬರ್ತೀನಿ.
ಆಯ್ತು ಬ್ರದರ್, ತುಂಬಾ thank you, ಒಳ್ಳೇದಾಗ್ಲಿ.
ಓಕೆ ಓಕೆ, ನೀವಿರೋದೆಲ್ಲಿ?
ಓಕೆ, ನಾ ಇಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ.
Okay sir, thank you.
Okay, thank you, thank you.
ಕೊಡ್ತೀನಿ ಅವ್ರ ಕೈಲೇನೆ.
ಕೊಡಿ ಕೊಡಿ ಕೊಡಿ.
ಹಲೋ.
ನೋಡ್ರಿ, ನೀವೇ ಗ್ಯಾಪ್ನ ಇಟ್ಕೊಂಡಿಲ್ಲ ಆಟೋ ಡ್ರೈವರ್, ನಿಮ್ಮನ್ನ ಅವ್ರ ಆಟೋ ಡ್ರೈವರ್ ಗ್ಯಾಪ್ನ.
ಅಲ್ಲ ಅಲ್ಲ, ಇವ್ರಂತ ಅಲ್ಲ, ಇವ್ರಂತ ಅಲ್ಲ, ಇವ್ರು ಬಂದಿದ್ದಾರೆ ಆಯ್ತು, ಬೇರೆಯವ್ರು ನಾನು ಹೇಳ್ತಾ ಇರೋದು ಸರ್.
ಅಲ್ಲಲ್ಲ, ಆಯ್ತು, ಬೇರೆಯವ್ರು ಇರ್ಬೋದು, ಆತರ ಕೇಳಿರ್ತಾರೆ.
ಹಾ, ಓಕೆ.
ಇವ್ರು ನಿಮ್ಮನ್ ಗ್ಯಾಪ್ನ ಇಟ್ಕೊಂಡಿದ್ದಾರೆ, ನಾನು ಆಲ್ರೆಡಿ ಒಂದ್ಸರಿ ಡ್ರಾಪ್ ಮಾಡಿದೀನಿ ಅಂತ.
ಹೌದೌದು, ಅದಕ್ಕೇನೆ. ಹೌದೌದು, ಅದಕ್ಕೇನೆ.
ನೋಡಿ, ನಿಮ್ಗ ಅವ್ರ ಮಕ ನೋಡಿಸಕ್ನ ಗ್ಯಾಪ್ನ ಬಂದಿಲ್ಲ. ನೋಡಿ, ಇದು ಆಟೋ ಡ್ರೈವರ್ಸ್ ಅಂದ್ರೆ.
ಹೌದೌದು, ಜ್ಞಾಪನ ಬಂತು. ಅದೇನೆ ನಾನು ಹೇಳಿದ್ನಲ್ಲ ಸರ್, ಅದೇ ನಿಮ್ಗೆ 50% ನನಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಸರ್.
ಆಯ್ತು.
ಕೆಲವೊಂದು ಈ ತರ ಇರುತ್ತೆ.
ಆಯ್ತು, ಒಳ್ಳೇದಾಗ್ಲಿ.
ಅಂತ ಸಿಚುವೇಶನ್ ಅಲ್ಲಿ ಕಾಲ್ ಮಾಡ್ಬೋದಾ?
ಅಲ್ಲ, ಇದಾರೆ ನೋಡಿ ಸರ್, ನಾನು ಹೇಳ್ತೀನಲ್ಲ ಸರ್, ನನ್ಗೂ ಚೆನ್ನಾಗ್ ಗೊತ್ತಿದೆ.
ಯಾಕಂದ್ರೆ
ನೀವು ಬೆಳಗಿನ ಜಾವ ಹೊತ್ನಂತೆ ಬನ್ನಿ, ಆ ಗೊರಗುಂಟೆ ಪಾಳ್ಯ ಹತ್ರ ಎಲ್ಲ ಆಟೋಗಳು ಹಾಕೊಂಡು ನಿಂತಿರ್ತಾರೆ.
ಓಕೆ ಓಕೆ. ಹಾ. ಓಕೆ
ಹೆಂಗ್ ಕೇಳ್ತಾರೆ ಅಂತ ನನ್ಗೂ ಗೊತ್ತು.
okay okay
Majestic, cantonment, SMVT ಎಲ್ಲೆಲ್ಲಿ ಹೆಂಗ್ ಹೆಂಗ್ ಕೇಳ್ತಾರೆ ಅಂತಾನು ನನ್ಗೆ ಗೊತ್ತು.
okay okay
ಇವ್ರು ಕುಮ್ಮಕ್ಕಳು ಯಾರು ಕೊಡ್ತವ್ರೆ ಅಂತಾನೂ ಗೊತ್ತು.
okay.
ಏನ್ ಮಾಡ್ತೀರಾ ಬ್ರದರ್, ವ್ಯವಸ್ಥೆ ಕುಲ್ಗೇಟ್ ಹೋಗೈತೆ.
ಹಾ ಹಾ, ಅದಕ್ಕೇನೆ.
ಈಗ ನಾವ್ ಇದ್ರ ವಿರುದ್ಧ ನಿಂತ್ಕೊಂಡ್ ಮಾತಾಡಿದ್ರೆ ಇದೇ ಆಟೋ ಡ್ರೈವರ್ಗಳೇ ನಮ್ ವಿರುದ್ಧ ಮಾತಾಡ್ತಾರೆ.
ಹಾ ಹಾ ಹಾ. ಹೌದು.
ಕೆಲವ್ರಿಗೆಲ್ಲ ಏನ್ ಗೊತ್ತಾ ಸರ್, ಒಳ್ಳೇದ್ ಬೇಡ, ಅವ್ರ ಹತ್ರ ಯಾರ್ ಕಿತ್ಕೊಂಡ್ ತಿಂತಾರಲ್ಲ, ಆಟೋ ಮಾರಿ ಮೋಸ ಮಾಡ್ತಿದ್ರೆ ಒಳ್ಳೆಯವರು, ಮೀಟರ್ ಮಾರ್ಕೊಂಡ್ ಮೋಸ ಮಾಡ್ತಿದ್ರೆ ಒಳ್ಳೆಯವರು.
ಹಾ ಹಾ, ಹೌದು. ಹಾ ಹಾ. ಹೌದು.
ಇವ್ರಿಗೆ ಮೀಟರ್ ಬಡ್ಡಿ ದುಡ್ಡು ಕೊಟ್ಬಿಟ್ಟು ಹಿಂದ್ಗಡೆಯಿಂದ ಇನ್ನೊಂದ್ ನಾಲ್ಕ್ ಜನ ಬಿಟ್ಟು ಒದ್ದು ವಸೂಲಿ ಮಾಡಿದ್ರೆ ಒಳ್ಳೆಯವರು.
ಹಾ
ಸೇಟುಗಳ ಜೊತೆ ಸೇರ್ಕೊಂಡು ಆಟೋಗಳು ಕಿತ್ಕೊಂಡು ಇನ್ನೊಬ್ಬರು ಮಾರಾಕಿ ಇವನ್ನ ಆಟೋ ಕಿತ್ಕೊಂಡ್ರೆ ಒಳ್ಳೆಯವರು.
ಹಾ.
ಇವ್ರ ಒಟ್ಟಲ್ಲಿ ನಿಮ್ಗೆ ಒಳ್ಳೇದ್ ಮಾಡ್ತಿದೀನಿ ಅಂತ ತೋರ್ಸ್ಕೊಂಡು ಈ ಒಳಗಡೆ ಕುತಂತ್ರದ ಕೆಲ್ಸದಲ್ಲಿ ಇವ್ರನ್ನೆಲ್ಲ ಮಟ್ಟ ಹಾಕ್ತಾರಲ್ಲ ನೈಸ್ ಆಗಿ ಇತ್ಕೊಂಡು ಕೇಕ್ ತಿನ್ನಿಸ್ಕೊಂಡು, ನೋಡಿ ಅಂತವ್ರು ಇವ್ರಿಗೆಲ್ಲ ಒಳ್ಳೆಯವರು.
ಹೌದು ಹೌದು. ಹಾ.
ನಾವು ನೇರ ನುಡಿಯಾಗಿ ಎತ್ತೆತ್ ಮಾತಾಡ್ತೀವಲ್ಲ, ಆಗ ಅವರು ನೀನ್ ಇವನು, ನೀನ್ ಇಂಥವ್ರು ಅಂತ ನಮ್ ಕಡೆ ಬೆರಳು ಮಾಡ್ತಾರೆ.
ಹೌದೌದು.
ಇದು ಕಾಲ, ಏನ್ ಮಾಡ್ತೀರಾ?
ಹಾ ಹಾ, ಅದೇ ಸರ್.
ಹ್ಮ್
ಅದೇ ಟೈಮಲ್ಲಿ ನನಗೆ ಏನಾಗ್ತಾ ಇತ್ತು ಅಂದ್ರೆ, ಇಷ್ಟು
ಹ್ಮ್
ದಿನ ಹೊಡಿಯಕ್ಕೂ ಬಂದಿದ್ರು ಸರ್, ನಿಜವಾಗ್ಲೂ ಹೇಳ್ತೀನಿ. ಹೊಡಿಯಕ್ಕೂ ಅಂದ್ರೆ ಹೆಂಗೆ ಅಂತ ಹೇಳ್ತೀನಿ ಕೇಳಿ, ಫುಲ್ಲು ಡ್ರಿಂಕ್ಸ್ ಮಾಡ್ಬಿಟ್ಟಿದ್ದಾರೆ. ಅದು 2 years back.
ಇರ್ಲಿ, ಈಗ ಘಟನೆಗಳು ನಡೀತಾ ಇರ್ತವೆ.
ಹಾ
ಹಂಗೆಲ್ಲ ಹ್ಯಾಂಡಿಕ್ಯಾಪ್ ಮೇಲೆ ಕೈ ಮಾಡೋದ್ ತಪ್ಪು.
ಹಾ, ಏನ್ ಮಾಡೋದು ಸರ್.
ಎಲ್ಲ ಅವ್ರ ಕರ್ಮ ಬಿಡಿ, ಹಂಗ ಏಕ್ದಮ್ ಹಂಗೆಲ್ಲ ಹೊಡಿಯೋದು. ನೋಡಿ ಬ್ರದರ್, ನಿಮ್ಮಿಂದ ನಮಗ್ ನೋವಾದ್ರೆ, ನಿಮ್ಮಿಂದ ನಮಗ್ ಬೇಸರ ಆದ್ರೆ ಹೊಡೆದ್ರೆ ಅದ್ರಲ್ಲಿ ತಪ್ಪಿಲ್ಲ.
ಹೌದೌದು.
ಪಾಪ ನೀವ್ ಯಾರೋ, ನಿಮ್ಮನ್ನ ಎಲ್ ನೋಡ್ರಿ, ಹಂಗ್ ಮಾಡ್ಬಾರ್ದು.
ಹೌದು ಸರ್. ಹೌದು, ನಾನು ಇವಾಗ ನಾನು ಯಾವ ಟೈಮಲ್ಲಿ ನಾನು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ.
ಹ್ಮ್ ಹ್ಮ್.
ನಮ್ಮ ಪರವಾಗಿ, ಬಡವ್ರ ಪರವಾಗಿ ಯಾವ ತರ ನೀವು ಮಾತಾಡ್ತೀರಾ ಅನ್ನೋದನ್ನ ನನಗೆ ಇನ್ಸ್ಪಿರೇಷನ್ ಆಗಿದೆ ನಿಜವಾಗ್ಲೂ.
Thank you, thank you. ಆಯ್ತು,
ಅದಕ್ಕೋಸ್ಕರ ನನ್ನ ನಂಬರ್ ಸಿಕ್ಕಿಲ್ಲ, ಹೆಂಗೋ ನಮ್ಗೆ ಇತ್ತು, ಅದಕ್ಕೆ ಕಾಲ್ ಮಾಡಿದೆ. ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ, ಈ ತರ ಪ್ರಾಬ್ಲಮ್ ಇದೆ ಅದಕ್ಕೋಸ್ಕರ ಸರ್.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಆಯ್ತಾಯ್ತು ಆಯ್ತು, ಹೋಗಿ ಪಾಪ, ರಾತ್ರಿ ಹೊತ್ತು ಒಳ್ಳೇದಾಗ್ಲಿ, ಹೋಗಿ. ಆಯ್ತು ಬ್ರದರ್, ಆಯ್ತು.
ಧನ್ಯವಾದ. ನಾನು ಯಾವ್ದಾದ್ರು ಒಂದು ಸಿಚುವೇಶನ್ ಅಲ್ಲಿ ಇದ್ದಾಗ ಫೋನ್ ಮಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ನಾನ್ ಫ್ರೀ ಆಗಿದ್ರೆ ಖಂಡಿತ ಫೋನ್ ಎತ್ತೇ ಎತ್ತೀನಿ, ಮಿಸ್ ಕಾಲ್ ಆಗಿದ್ರೆ ನಾನೇ ಮಾಡ್ತೀನಿ.
Okay, thank you sir.
Okay okay sir, okay.
Okay okay.